ಈಗ ಸರ್ವೆ ವಿಚಾರದಲ್ಲಿ ನಿಮ್ಮ ಸಮೀಕ್ಷೆ ಒಂದು ಕೈಪಿಡಿ ಮಾಡಿದ್ರಲ್ಲ, ಅದ್ರಲ್ಲಿ ನಾಸ್ತಿಕ ಅನ್ನೋ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದು ಸಾಕಷ್ಟು
ಹ್ಞೂ ಹ್ಞೂ
ಆ ಕಾಲಂ ಕೂಡ ಇದೆ ಸರ್
ವಿವಾದಕ್ಕೆ ಕಾರಣ.
ಇದಕ್ಕೆ ಅದಕ್ಕೆ ವಿವಾದ ಆಗತ್ತೆ.
ಸರ್ವೆಯಲ್ಲಿ.
ಇಲ್ಲಿವರೆಗೂ ಯಾರೂ ತಿಳಿಸಿದ್ದಿಲ್ಲ.
ಈಗ ನೋಡಿ, ದೇವ್ರು ನಂಬಿದವರು ಅದಾರ, ದೇವ್ರು ನಂಬಲಾರ್ದವರು ಅದಾರ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ಲರೂ ಸರ್ವ ಸ್ವತಂತ್ರರು, ಹೌದಲ್ಲ? ಈಗ ನಾಸ್ತಿಕರು ಇಲ್ಲ ಇಲ್ಲ ಅಂತೀರಿ, ಇದಾರಲ್ಲ ಕೆಲವೊಂದಿಷ್ಟು ಮಂದಿ.
ಅಲ್ಲ, ಆ ಕಾಲಂ ಬೇಕಿತ್ತ ಅಂತ.
ಯಾಕೆ ಬೇಕಾಗಿಲ್ಲ? ಬೇಕು.
ಹಾ.
ಇದು BJP ಸರ್ಕಾರ ಅಲ್ಲ, ಕಾಂಗ್ರೆಸ್ಸಿನ ಸರ್ಕಾರ.
ಹಾ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯೊಳಗಿರುವಂಥದ್ದು ಮತ್ತು DK Shivakumar ಉಪಮುಖ್ಯಮಂತ್ರಿ ಇರುವಂಥ ಸರ್ಕಾರ. ಈ ಸರ್ಕಾರದೊಳಗೆ ಎಲ್ಲರೂ ಸರ್ವ ಸ್ವತಂತ್ರರು. ನಾಸ್ತಿಕರು, ನಾನು ನಾಸ್ತಿಕ ಅಂತ ಕೆಲವೊಂದಿಷ್ಟು ಮಂದಿ ಜಾತಿ, ಎಷ್ಟೋ ಜನರಿಗೆ ಜಾತಿ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಿಂದಿನ ಸರ್ವೇದೊಳಗೆ ನನಗೆ ಜಾತಿನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಮಂದಿ ನಾಸ್ತಿಕರು ಇದ್ದಾರೆ, ದೇವ್ರು ನಂಬೋರು ಇದ್ದಾರೆ. ನಾವೆಲ್ಲ ದೇವ್ರು ನಂಬ್ತೀವಪ್ಪ. ಕೆಲವೊಂದಿಷ್ಟು ಮಂದಿ ದೇವ್ರು ನಂಬಲ್ಲ. ಅವ್ರ ಬಗ್ಗೆ ನಾವು, ಅವ್ರ ಮ್ಯಾಗ ನಾವೇನೂ ಪ್ರಭಾವ ಮಾಡೋಕ್ಕೆ ಬರಂಗಿಲ್ಲ. ಸರ್ವ ಸ್ವತಂತ್ರರು. BJP ವಿಚಾರ ನಾವು ಎಲ್ಲದಕ್ಕೂ ಅವ್ರು ಹೇಳಿದಂಗೆ ಕೇಳಬೇಕು. ಫುಡ್ಡಿನ ಮೆನು ಸತಿ ಅವರ ರೆಡಿ ಮಾಡಿ ಕೊಡೋ ಅಂಥ ಪರಿಸ್ಥಿತಿ ಬಂದಿತ್ತು.
ಅಲ್ಲ, ಈಗ ನೀವು ನಾಸ್ತಿಕ ಅಂತ ಸೇರ್ಸಿರೋದಕ್ಕೆ ಅಬ್ಜೆಕ್ಷನ್ಸ್ ಅಲ್ಲ.
ತಪ್ಪಲ್ಲ
ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅನ್ನೋದು ಪ್ರತ್ಯೇಕ ಧರ್ಮದ ರೀತಿ ಹೆಂಗ ಕಾಲಂ ಅವಕಾಶ, ಇತರೆ ಧರ್ಮದಲ್ಲಿ ಬರೆಯಕ್ಕೆ ಅವಕಾಶ ಕೊಡ್ಬೇಕಾಗಿತ್ತಲ್ಲ ಅಂತ.
ಸರಿಗ. No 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 ನೋಡಿ, ಸರ್ವ ಸ್ವತಂತ್ರದರ ಅವ್ರು ಕೇಳ್ತಾರ, ಅವ್ರು ಹೇಳಿದ್ದನ್ನು ಬರ್ಕೊತೀವಿ. ಯಾಕೆ ಬರ್ಕೋಬಾರ್ದು? ಹೇಳೋರು ಅವರು, ಹೇಳೋರು ನೀವು. ನೀವು ಹೇಳೋದತ್ನಾಗ ಅದನ್ನು ನೀವು ಅದನ್ನು ಅವ್ರಂತಾರ, ಆ ಕಾಲಮ್ನ ಸೇರಿಲ್ಲ ಅಂತ ನಾಳೆ ಕೇಳ್ತಾರೆ ನಮ್ಗೆ. ನಾವು ನಾಸ್ತಿಕರಪ್ಪ, ನಾವು ಅದ್ರಾಗ ಕಾಲಮ್ದೊಳಗೆ ನಮ್ಮ ಹೆಸರು ನಾಸ್ತಿಕರನ್ನ ಹೆಸರೇ ಇಲ್ಲಾರ್ದಂಗೆ. ಅದಕ್ಕೆ ಅದು ಏನೈತಿ ಆಯೋಗ ನೋಡಿ, ಸರ್ವ ಸ್ವತಂತ್ರರು, ಎಲ್ಲರಿಗೂ ಅವ್ರು ಬರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದ ವಿಚಾರ. ಧರ್ಮದ ಬಗ್ಗೆ ಬರ್ಸೋದಾಗಲಿ, ಜಾತಿ ಬಗ್ಗೆ ಬರ್ಸೋದಾಗಲಿ ಅವ್ರಿಗೆ ಬಿಟ್ಟಂಥ ವಿಚಾರ. ನಾವು ಹಿಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ ಅಂತಂತ ಯಾರಿಗೂ ಒತ್ತಡವನ್ನು ಹಾಕಂಥ ಪ್ರಶ್ನೆ ಬರೋದಿಲ್ಲ.